Hey guys, welcome back to my new vlog. ಇವತ್ತು ನಾನು ಏನು ಮಾಡ್ತಿದ್ದೀನಿ ಅಂದರೆ ರಾಗಿ ಮುದ್ದೆ. ಇವತ್ತು ನಾನು ರಾಗಿ ಮುದ್ದೆ ಟ್ರೈ ಮಾಡ್ತಾಯಿದ್ದೀನಿ. ಬ್ಯಾಂಗ್ಳೂರಲ್ಲಿ ಇರಬೇಕಾದ್ರೆ ಮಾಡ್ತಾಯಿದ್ದೆ, ತುಂಬ ರೇರ್, ಬಟ್ ಮಾಡಿದ್ದೀನಿ, ತಿಂದಿದ್ದೀನಿ. ಮಂಗಳೂರಿಗೆ ಬಂದಮೇಲೆ ಇದೇ ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು ರಾಗಿ ಮುದ್ದೆನ. ಸೊ ಹೇಗೆ ಬರುತ್ತೆ ಅಂತ ನೋಡೋಣ. ಆಲ್ರೆಡಿ ಚಿಕನ್ ಗ್ರೇವಿ ನಾನು ಮಧ್ಯಾಹ್ನನೇ ರೆಡಿ ಮಾಡಿಟ್ಟಿದ್ದೀನಿ. ಸೊ ಚಿಕನ್ ಗ್ರೇವಿ ನೋಡಿದ ತಕ್ಷಣ ನನಗೆ ಈ ಥರ ರಾಗಿ ಮುದ್ದೆ ತಿನ್ನಬೇಕು ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಒಂದು ಪ್ಯಾಕೆಟ್ ರಾಗಿ ಹಿಟ್ಟು ತೊಗೊಂಡು ಬಂತೀನಿ. ಇವಾಗ ಇದನ್ನು ಮಾಡ್ತೀನಿ, ಹೇಗೆ ಬರುತ್ತೆ ಅಂತ ನೋಡೋಣ. ಇದೊಂದು ಚಿಕ್ಕ ವ್ಲಾಗ್, ಬರೀ ಒಂದು ರಾಗಿ ಮುದ್ದೆ ಮಾಡೋ ವ್ಲಾಗ್ ಅಷ್ಟೇ. ಇದೇನು ಲೆಂತಿ ವ್ಲಾಗ್ ಅಲ್ಲ. ಕೊನೆವರೆಗೂ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾನು ಕುಕ್ಕರ್ ಯೂಸ್ ಮಾಡ್ತಾಯಿದ್ದೀನಿ ರಾಗಿ ಮುದ್ದೆ ಮಾಡೋದಕ್ಕೆ, ಯಾಕಂದರೆ ನನ್ನ ಹತ್ರ ರಾಗಿ ಮುದ್ದೆ ಮಾಡುವಂಥ ಪಾತ್ರೆಗಳು ಇಲ್ಲ. ಸೊ ಅದಕ್ಕೋಸ್ಕರ ನಾನಿವತ್ತು ರಾಗಿ ಮುದ್ದೆ ಮಾಡಲಿಕ್ಕಂತ ಕುಕ್ಕರ್ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ರಾಗಿ ಹಿಟ್ಟು ಮಿಕ್ಸ್ ಮಾಡಲಿಕ್ಕೆ ನನ್ನ ಹತ್ರ ಅದರದ್ದೇ ಆದ ಕೋಲಿಲ್ಲ. ಇದು ಚಪಾತಿ ಮಾಡೋ ಕೋಲಿದು, ಇದನ್ನು ಯೂಸ್ ಮಾಡಿ ಮಾಡ್ತಾಯಿದ್ದೀನಿ. ಯಾಕಂದರೆ ನಾವೇನು ದಿನ ಇದು ಮಾಡೋದಿಲ್ಲ, ಹಾಗಾಗಿ ನಮ್ಮ ಹತ್ರ ಅದಕ್ಕೆ ಬೇಕಾಗಿರೋ ಕೋಲಾಗಿರ್ಬೋದು ಅಥವಾ ಪಾತ್ರೆ ಆಗಿರ್ಬೋದು ಇರೋದಿಲ್ಲ. ಅದಕ್ಕೆ ಇವತ್ತು ನಾನು ಚಪಾತಿ ಮಾಡೋ ಕೋಲನ್ನ ಯೂಸ್ ಮಾಡಿ ಮಾಡ್ತಾಯಿದ್ದೀನಿ. ನೋಡೋಣ. ನೀರು ಆ್ಯಡ್ ಮಾಡ್ಕೊಂಡಿದ್ದೀನಿ. ನಿಮಗೆ ಎಷ್ಟು ರಾಗಿ ಮುದ್ದೆ ಬೇಕೋ ಅಷ್ಟು ನೀರು ಆ್ಯಡ್ ಮಾಡ್ಕೊಳ್ಳಿ. ನನಗೆ ಇವಾಗ ಸದ್ಯಕ್ಕೆ ಬೇಕಿರೋದು 3 ರಾಗಿ ಮುದ್ದೆ, ಒಂದು ನನಗೆ, ನಮ್ಮಮ್ಮನಿಗೆ, ನನ್ನ ಮಗಳಿಗೆ. ಅವಳು ತಿಂತಾಳೆ ಇಲ್ಲೋ ಗೊತ್ತಿಲ್ಲ. ಇವಾಗ ಕುಕ್ಕರ್ಗೆ ನೀರು ಆ್ಯಡ್ ಮಾಡಿ ಬಿಸಿ ಆಗ್ಲಿಕ್ಕೆ ಇಟ್ಟಿದ್ದೀನಿ. ಆಮೇಲೆ ಹೇಗೆ ಪ್ರೊಸೀಜರ್ ಅಂತ ತೋರಿಸ್ತೀನಿ. ನೀರಿಗೆ 1 ಸ್ಪೂನಷ್ಟು ಫಸ್ಟ್ ರಾಗಿ ಹಿಟ್ಟು ಹಾಕಬೇಕು. ಅದು ಸ್ವಲ್ಪ ಕುದಿ ಬರ್ತಾ ಮೇಲೆ ಬರುತ್ತೆ. ಸೊ ಬಂದಮೇಲೆ ರಾಗಿ ಹಿಟ್ಟು ಆ್ಯಡ್ ಮಾಡಿ ಸ್ವಲ್ಪ ಮಿಕ್ಸ್ ಮಾಡಿ 10 to 15 minutes ಅದು ಬೇಯಬೇಕು. ಸೊ ಈ ಥರ ನನಗೆ ಹೇಳ್ಕೊಟ್ಟಿದ್ದಾರೆ, ನಾನು ಅದೇ ಥರ ಮಾಡ್ತೀನಿ. ಅದರಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ಕಮೆಂಟ್ ಮಾಡಿ. ನೋಡಿ, ಈ ಥರ ಮಾಡ್ಕೋಬೇಕು. ಈ ಥರ ಮಾಡಿ ಇದು ಚೆನ್ನಾಗಿ ಬೇಯಬೇಕು. ಇದು ಹಬೆ ಬರೋದ್ರಿಂದ ಅಷ್ಟು ಕ್ಲಾರಿಟಿ ಇಲ್ಲ. ಈ ಥರ ಮಾಡ್ಕೊಂಡ್ಮೇಲೆ ನೋಡಿ, ಈ ಹದಕ್ಕೆ ನಾನು ಮಾಡ್ಕೋತೀನಿ. ನನಗೆ ಗೊತ್ತಿಲ್ಲ ಯಾವ ಹದಕ್ಕೆ ಮಾಡ್ಕೋಬೇಕು ಅಂತ. ಈ ಥರ ಮಾಡಿದ್ಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದು 10 to 15 minutes ಬೇಯಬೇಕು. ಅಂದರೆ ಲಿಡ್ ಕ್ಲೋಸ್ ಮಾಡಿರ್ತೇನೆ ನಾನು. ಫ್ಲೇಮ್ ಕೂಡ ಸ್ಲೋ ಇಟ್ಟಿರ್ತೀನಿ. ಓಕೆ, ಇದಿವಾಗ ಆಗಿದೆ. ಸೊ ಇದರಲ್ಲಿ ಯಾವುದೇ ಗಂಟು ಇರಬಾರ್ದು, ಅದಕ್ಕೋಸ್ಕರ ಇದನ್ನು ಈ ಥರ ಮಾಡ್ಕೋಬೇಕು. ಈ ಥರ ಮಾಡ್ಕೋಬೇಕು. ಈ ಥರ ಮಾಡೋದ್ರಿಂದ ಗಂಟು ಏನಾದರೂ ಇದ್ದರೆ ಅದು ಹೋಗುತ್ತೆ. ಈ ಥರ ಮಾಡ್ಕೊಂಡ್ಮೇಲೆ ಒಂದು ಪ್ಲೇಟಿಗೆ ಶಿಫ್ಟ್ ಮಾಡ್ಕೋತೇನೆ. ಈ ಥರ ಒಂದು ಬೌಲಲ್ಲಿ ತಣ್ಣೀರು ಇಟ್ಕೊಳ್ಳಿ, ಡಿಪ್ ಮಾಡಿ ಈ ಥರ. ನಿಮಗೆ ಎಷ್ಟು ರಾಗಿ ಮುದ್ದೆ ಬೇಕೋ ಅಷ್ಟು ಸಪ್ರೇಟ್ ಮಾಡಿಕೊಡಿ. ನಾನು 3 ಮಾಡೋದ್ರಿಂದ 3 ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ತಣ್ಣೀರು ಸ್ವಲ್ಪ ಟಚ್ ಮಾಡಿದರೆ ಅಂಟ್ಕೊಳ್ಳಲ್ಲ. ರೌಂಡ್ ಶೇಪ್ ಮಾಡ್ಕೋಬೇಕು.
ಹೆಂಗೆ ಮುದ್ದೆ?
ಎಲ್ಲಿ ಬೇಬಿ?
ಛೀ, ಆತ್ಮ ಹೆಂಗೆ?
ಇಷ್ಟು ನಡು.
ಬಿಸಿ ಬಿಸಿ ಮುದ್ದೆ.
ಫೈನಲಿ ರಾಗಿ ಮುದ್ದೆ ಚಿಕನ್ ಸಾರು ರೆಡಿ. ನೋಡಿ, ರಾಗಿ ಮುದ್ದೆ ಚಿಕನ್ ಸಾಂಬಾರು ತಿನ್ನೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಫಸ್ಟು ಸ್ವಲ್ಪ ಸಾಂಬಾರಿಗೆ ಕೈನ ಒದ್ದೆ ಮಾಡ್ಕೋಬೇಕು. ನಂತರ ಈ ಥರ ತಗೋಬೇಕು. ತಗೊಂಡು ಇದರಲ್ಲಿ ಫುಲ್ ಡಿಪ್ ಮಾಡಿಕೊಂಡು ಈ ಥರ ಕಚ್ಚಲಿಕ್ಕಿಲ್ಲ, ಫುಲ್ ನುಂಗ್ಲಿಕ್ಕೆ. ಕಚ್ಚಿದ್ರೆ ಹಲ್ಲಲ್ಲೆಲ್ಲ ಹಿಡಿತದೆ. ಸೊ ಕಚ್ಚಲಿಕ್ಕಿಲ್ಲ, ನುಂಗ್ಲಿಕ್ಕೆ. ಚಿಕನ್ ಸಾಂಬಾರಂತೂ ಸೂಪರಾಗಿದೆ. ಸೊ ಇಲ್ಲಿಗೆ ನಾನು ವ್ಲಾಗ್ನ ಮುಗಿಸ್ತೀನಿ. ಮತ್ತೆ ಮುಂದೆ ಹೊಸ ವ್ಲಾಗ್ ಜೊತೆ ಬರ್ತೀನಿ. Till then, take care, bye.